ಎರಡು ಬಾಹುಗಳು ಮತ್ತು ಒಂದು ಕರ್ಣವನ್ನು ಕೊಟ್ಟಾಗ ಸಮಾಂತರ ಚತುರ್ಭುಜದ ರಚನೆ. ಪ್ರಶ್ನೆ ಈ ರೀತಿ ಇದೆ. ಎ ಬಿ ಎಂಟು ಸೆಂಟಿಮೀಟರ್, ಎ ಡಿ ಒಂಬತ್ತು ಸೆಂಟಿಮೀಟರ್ ಮತ್ತು ಬಿ ಡಿ ಹದಿನಾಲ್ಕು ಸೆಂಟಿಮೀಟರ್ ಇರುವಂತೆ ಸಮಾಂತರ ಚತುರ್ಭುಜವನ್ನು ರಚಿಸಿ. ನಾವು ಅಳತೆಗೆ ಅನುಸಾರವಾಗಿ ಸಮಾಂತರ ಚತುರ್ಭುಜವನ್ನ ರಚನೆ ಮಾಡುವುದಕ್ಕಿಂತ ಮೊದಲು ಒಂದು ಕರಡು ಚಿತ್ರವನ್ನ ರಚನೆ ಮಾಡಬೇಕಾಗುತ್ತೆ. ಆ ಕರಡು ಚಿತ್ರ ಯಾವ ರೀತಿ ಇದೆ ಅನ್ನೋದನ್ನ ಈಗ ನೋಡೋಣ. ಈಗ ಸಮಾಂತರ ಚತುರ್ಭುಜವನ್ನ ರಚಿಸ್ತಾ ಇದ್ದೇನೆ. ಇದು ಒಂದು ಕರಡು ಚಿತ್ರ ಅಷ್ಟೇ, ಅಂದಾಜಲ್ಲಿ ರಚನೆ ಮಾಡುವಂಥದ್ದು ಇದು. ಇದು ಎ, ಬಿ, ಸಿ, ಡಿ ಆಗಿದೆ. ಎ ಬಿಯ ಅಳತೆ ಎಂಟು ಸೆಂಟಿಮೀಟರ್, ಅದೇ ರೀತಿ ಎ ಡಿಯ ಅಳತೆ ಒಂಬತ್ತು ಸೆಂಟಿಮೀಟರ್ ಇದೆ ಮತ್ತು ಬಿ ಡಿ, ಬಿ ಡಿ ಅಂದ್ರೆ ಅದು ಕರ್ಣ ಆಗಿದೆ ಇಲ್ಲಿ. ಇದರ ಅಳತೆ ಹದಿನಾಲ್ಕು ಸೆಂಟಿಮೀಟರ್ ಇದೆ. ಇಲ್ಲಿ ಒಂದು ವಿಷಯವನ್ನ ಗಮನಿಸಬೇಕು. ಸಮಾಂತರ ಚತುರ್ಭುಜದ ಅಭಿಮುಖ ಬಾಹುಗಳು ಪರಸ್ಪರ ಸಮ ಆಗಿರ್ತವೆ. ಎ ಬಿಗೆ ಅಭಿಮುಖ ಅಂದ್ರೆ ವಿರುದ್ಧ ದಿಕ್ಕಿನ ಮುಂಭಾಗದಲ್ಲಿರುವಂತಹ ಬಾಹು ಯಾವ್ದಪ್ಪ ಅಂದ್ರೆ ಡಿ ಸಿ, ಅಭಿಮುಖ ಬಾಹು ಡಿ ಸಿ ಆಗಿದೆ. ಅವೆರಡು ಸಮಾಂತರ ಚತುರ್ಭುಜದಲ್ಲಿ ಪರಸ್ಪರ ಸಮ. ಹಾಗಾಗಿ ಎ ಬಿಯ ಬಾಹುವಿನ ಉದ್ದ ಎಂಟು ಸೆಂಟಿಮೀಟರ್ ಇದೆ, ಅವೆರಡು ಸಮ ಆದ್ರಿಂದ ಡಿ ಸಿ ಬಾಹುವಿನ ಉದ್ದ ಉದ್ದನೂ ಸಹ ಎಂಟು ಸೆಂಟಿಮೀಟರ್ ಆಗುತ್ತೆ. ಹಾಗೇನೆ ಎ ಡಿ ಬಾಹುವಿಗೆ ಅಭಿಮುಖವಾಗಿರುವಂತಹ ಬಾಹು ಬಿ ಸಿ ಆಗಿದೆ. ಇವೆರಡು ಪರಸ್ಪರ ಸಮ. ಎ ಡಿ ಬಾಹುಗೆ ಬಿ ಸಿ ಬಾಹು ಪರಸ್ಪರ ಸಮ, ಇದು ಸಮಾಂತರ ಚತುರ್ಭುಜದಲ್ಲಿ. ಹಾಗಾಗಿ ಬಿ ಸಿ ಬಾಹುವಿನ ಅಳತೆನೂ ಸಹ ಎ ಡಿ ಬಾಹುವಿನ ಅಳತೆ ಅಷ್ಟೇ ಆಗಿರುತ್ತೆ, ಒಂಬತ್ತು ಸೆಂಟಿಮೀಟರ್. ಈಗ ನಾವು ಈ ಅಳತೆಗಳಿಗೆ ಅನುಸಾರವಾಗಿ ಚತುರ್ಭುಜವನ್ನ, ಅಂದ್ರೆ ಇದು ಸಮಾಂತರ ಚತುರ್ಭುಜವನ್ನ ರಚಿಸಬೇಕು. ಮೊದಲು ಅಳತೆಪಟ್ಟಿಯ ಸಹಾಯದಿಂದ ಒಂದು ಸರಳ ರೇಖೆಯನ್ನ ರಚನೆ ಮಾಡೋಣ. ಅಳತೆ ಪಟ್ಟಿ, ಒಂದು ರೇಖೆಯನ್ನ ರಚಿಸಿದ್ವು. ಇದೊಂದು ಸರಳ ರೇಖೆ. ಈ ಸರಳ ರೇಖೆಯ ಮೇಲೆ ಯಾವುದೋ ಒಂದು ಬಿಂದುವಿನಲ್ಲಿ, ಅಂದ್ರೆ ಎಡಭಾಗದಿಂದ ಸ್ವಲ್ಪ ದೂರದಲ್ಲಿ ಒಂದು ಬಿಂದುವನ್ನ ಗುರುತಿಸೋಣ. ಗುರುತು ಮಾಡಿದ್ವು. ಈ ಬಿಂದುವಿಗೆ ಎ ಬಿಂದು ಅಂತ ಹೆಸರಿಡೋಣ. ನಂತರ ಎ ಬಿ ಅಂದ್ರೆ ಬಿ ಬಿಂದುವನ್ನು ಗುರುತಿಸಬೇಕು. ಆ ಎ ಬಿಂದುವಿನಿಂದ ಬಿಗಿರುವಂತಹ ದೂರ ಎಂಟು ಸೆಂಟಿಮೀಟರ್ ಆಗಿದೆ. ಇದನ್ನ ಅಳತೆ ಮಾಡ್ಕೋಬೇಕು. ಇದನ್ನ ತ್ರಿಜ್ಯದ ಅಳತೆಯಲ್ಲಿ ರೂಪದಲ್ಲಿ ತಗೊಂಡು ನಾವು ರಚಿಸಬೇಕಾಗುತ್ತೆ. ತ್ರಿಜ್ಯದ ಅಳತೆಯನ್ನ ಕೈವಾರದಲ್ಲಿ ತಗೋಬೇಕು. ಎಂಟು ಸೆಂಟಿಮೀಟರ್ ಅನ್ನ ಕೈವಾರದಲ್ಲಿ ಅಳತೆ ಮಾಡ್ಕೊಳ್ಳೋಣ. ಕೈವಾರದಲ್ಲಿ ಅಳತೆ ಮಾಡಿದ್ದೇವೆ. ಕೈವಾರದ ಒಂದು ತುದಿಯನ್ನ ಎ ಬಿಂದುವಿನ ಮೇಲೆ ಇಟ್ಟು ಕಂಸವನ್ನ ಅಥವಾ ರೇಖೆಯನ್ನ ಕತ್ತರಿಸಿದ್ವು. ಇಲ್ಲಿ ಉಂಟಾದಂತ ಬಿಂದು ಬಿ ಬಿಂದು ಆಗಿದೆ. ಎ ಇಂದ ಬಿಗಿರುವಂತಹ ದೂರ ಎಂಟು ಸೆಂಟಿಮೀಟರ್, ಅದನ್ನ ಬರೆಯೋಣ. ಎಂಟು ಸೆಂಟಿಮೀಟರ್ ಆಗಿದೆ. ನಾವು ಮೊದಲು ಇಲ್ಲಿ ರಚನೆ ಮಾಡಬೇಕಾದಂಥದ್ದು ತ್ರಿಭುಜ. ತ್ರಿಭುಜ ನೋಡಿ ಈ ರೀತಿ ಬರುತ್ತೆ. ಮೊದಲು ಈ ತ್ರಿಭುಜವನ್ನು ರಚನೆ ಮಾಡಿದ್ರೆ ನಾವು ಸಮಾಂತರ ಚತುರ್ಭುಜವನ್ನು ಆಮೇಲೆ ರಚನೆ ಮಾಡಬಹುದು. ಈಗ ಪಾದವನ್ನು ರಚಿಸಿದ್ದೇವೆ. ನಂತರ ವಿಕರ್ಣದ ಅಳತೆ ತಗೊಂಡು ಒಂದು ಕಂಸವನ್ನ ರಚನೆ ಮಾಡೋಣ. ನಂತರ ಎ ಡಿಯ ಅಳತೆಯಿಂದ ಆ ಕಂಸವನ್ನ ಕತ್ತರಿಸೋಣ. ಈಗ ಬಿ ಡಿ ಕರ್ಣವಂದ ಅಳತೆಯನ್ನು ತಗೊಳ್ಳೋಣ. ಕೈವಾರದಲ್ಲಿ ಎಷ್ಟಿದೆ? ಹದಿನಾಲ್ಕು ಸೆಂಟಿಮೀಟರ್ ಇದೆ. ಹದಿನಾಲ್ಕು ಸೆಂಟಿಮೀಟರ್ ಅನ್ನ ಅಳತೆ ಮಾಡ್ಕೋಬೇಕು. ಹದಿಮೂರು, ಹದಿನಾಲ್ಕು ಅಳತೆ ಮಾಡಿದ್ದೆ. ಯಾವ ಬಿಂದುವಿನಿಂದ ಉಂಟಾಗಿದೆ? ಬಿ ಡಿ, ಬಿ ಬಿಂದುವಿನಿಂದ, ಪಾದ ಬಿ ಬಿಂದುವಿನಿಂದ ಡಿ ಉಂಟಾಗಿದೆ. ಹಂಗಾಗಿ ಬಿ ಬಿಂದುವಿನ ಮೇಲೆ ಒಂದು ತುದಿಯನ್ನ ಇಟ್ಟು ನಂತರ ಮೇಲ್ಭಾಗಕ್ಕೆ ಅಥವಾ ಮೇಲ್ಭಾಗದಿಂದ ಒಂದು ಕಂಸವನ್ನ ರಚಿಸಿದ್ವು. ಬಿ ಬಿಂದುವಿನಿಂದ ಕಂಸಕ್ಕೆ ಇರುವಂತಹ ದೂರ ಹದಿನಾಲ್ಕು ಸೆಂಟಿಮೀಟರ್ ಆಗಿದೆ. ಈಗ ಇಲ್ಲಿ ಡಿ ಬಿಂದುವನ್ನ ಗುರುತಿಸಬೇಕು. ಅದಕ್ಕೆ ಎ ಡಿಯ ಅಳತೆ ಮಾಡಿಕೊಂಡು ಕೈವಾರದಲ್ಲಿ ಎ ಬಿಂದುವಿನಿಂದ ಈ ಕಂಸವನ್ನು ಕತ್ತರಿಸಿದ್ರೆ ಡಿ ಬಿಂದು ನಮಗೆ ದೊರೆಯುತ್ತೆ. ಎ ಡಿ ಒಂಬತ್ತು ಸೆಂಟಿಮೀಟರ್ ಇದೆ, ಅದನ್ನ ಕೈವಾರದಲ್ಲಿ ಅಳತೆ ಮಾಡ್ಕೊಳ್ಳೋಣ.
ಆಯಿತು. ಕೈವಾರವನ್ನು ಎ ಬಿಂದುವಿನ ಮೇಲೆ ಇಟ್ಟಿದ್ದೇವೆ. ನಂತರ ಎಳೆದಿರುವ ಕಂಸವನ್ನು ಕತ್ತರಿಸಿದ್ವು. ಇಲ್ಲಿ ಡಿ ಬಿಂದು ಉಂಟಾಗ್ತಾ ಇದೆ. ಎ ಡಿ ಮತ್ತು ಬಿ ಡಿಯನ್ನ ಸೇರಿಸೋಣ. ಸೇರಿಸ್ತಾ ಇದ್ದೇವೆ. ಸೇರಿಸಾಯ್ತು. ಅದೇ ರೀತಿ ಬಿ ಡಿಯನ್ನ ಸೇರಿಸೋಣ. ಸೇರಿಸಾಗಿದೆ. ಈಗ ನೋಡಿ, ನಮಗೆ ಒಂದು ಚತು ತ್ರಿಭುಜ ದೊರಕಿದೆ. ಎ ಡಿ ಬಿ ಅಥವಾ ಎ ಬಿ ಡಿ ದೊರಕಿದೆ. ಇವುಗಳ ಅಳತೆಗಳನ್ನ ಬರೆಯೋಣ. ಇದರ ಅಳತೆ ಒಂಬತ್ತು ಸೆಂಟಿಮೀಟರ್ ಇದೆ. ಒಂಬತ್ತು ಸೆಂಟಿಮೀಟರ್. ಬಿ ಡಿಯ ಅಳತೆ ಹದಿನಾಲ್ಕು ಸೆಂಟಿಮೀಟರ್ ಇದೆ. ಹದಿನಾಲ್ಕು ಸೆಂಟಿಮೀಟರ್ ಬರೆಯೋಣ. ಹದಿನಾಲ್ಕು ಸೆಂಟಿಮೀಟರ್. ಈಗ ನೋಡಿ, ಸಿ ಬಿಂದುವನ್ನು ಗುರುತಿಸಬೇಕು ನಾವು. ಅದಕ್ಕೆ ನಾವು ಡಿ ಸಿಯ ಅಂದರೆ ಡಿ ಬಿಂದುವಿನಿಂದ ಎಂಟು ಸೆಂಟಿಮೀಟರ್ ದೂರದಲ್ಲಿ ಒಂದು ಕಂಸವನ್ನು ರಚಿಸಬೇಕು ಮತ್ತು ಬಿ ಬಿಂದುವಿನಿಂದ ಒಂಬತ್ತು ಸೆಂಟಿಮೀಟರ್ ದೂರದಲ್ಲಿ ಆ ಕಂಸವನ್ನ ಕತ್ತರಿಸಬೇಕು. ಹೇಗಾದ್ರೂ ಸರಿ, ಮೊದಲು ಬಿ ಬಿಂದುವಿನಿಂದ ಕಂಸವನ್ನು ಎಳೀರಿ ಅಥವಾ ಡಿ ಬಿಂದುವಿನಿಂದ ಕಂಸವನ್ನು ಎಳಿಬಹುದು. ಮೊದಲು ನಾನು ಬಿ ಬಿಂದುವಿನಿಂದ ಒಂಬತ್ತು ಸೆಂಟಿಮೀಟರ್ ದೂರದಲ್ಲಿ ಒಂದು ಕಂಸವನ್ನ ರಚಿಸ್ತಾ ಇದ್ದೇನೆ. ಒಂಬತ್ತು ಸೆಂಟಿಮೀಟರ್ ಬಿ ಬಿಂದುವಿನ ಮೇಲಿಟ್ಟೆ. ಈ ತ್ರಿಜ್ಯದ ಅಳತೆ ಒಂಬತ್ತು ಸೆಂಟಿಮೀಟರ್ ಇದೆ. ಕಂಸವನ್ನು ರಚಿಸಿದ್ದೆ. ಬಿ ಬಿಂದುವಿನಿಂದ ಕಂಸಕ್ಕಿರುವಂತಹ ದೂರ ಒಂಬತ್ತು ಸೆಂಟಿಮೀಟರ್ ಆಗಿದೆ. ಈಗ ಡಿ ಬಿಂದುವಿಂದ ಈಗ ಎಳೆದಂತಹ ಕಂಸವನ್ನು ಅಂದರೆ ಎಂಟು ಸೆಂಟಿಮೀಟರ್ ಅಳತೆ ಪ್ರಕಾರ ಈ ಕಂಸವನ್ನು ಕತ್ತರಿಸಬೇಕು. ಕೈವಾರದಲ್ಲಿ ಎಂಟು ಸೆಂಟಿಮೀಟರ್ ಅಳತೆ ಮಾಡ್ಕೊಳ್ಳೋಣ. ಎಂಟು ಸೆಂಟಿಮೀಟರ್ ಅಳತೆ ಮಾಡಿದ್ದೇವೆ. ಕೈವಾರದ ತುದಿಯನ್ನ ಡಿ ಬಿಂದುವಿನ ಮೇಲೆ ಇರಿಸಬೇಕು.
ಡಿ ಬಿಂದುವಿನ ಮೇಲೆ ಇಟ್ಟೆವು. ಈಗ ಎಳೆದಿರೋ ಕಂಸವನ್ನು ಕತ್ತರಿಸಿದ್ವು. ಇಲ್ಲಿ ಉಂಟಾದಂತಹ ಬಿಂದು ಸಿ ಬಿಂದು ಆಗಿದೆ. ಈಗ ಕಡೆಯ ಹಂತ ಡಿ ಸಿ ಮತ್ತು ಬಿ ಸಿಯನ್ನ ಸೇರಿಸೋಣ. ಈ ಬಿಂದುಗಳನ್ನು ಸೇರಿಸಬೇಕು. ಬಿ ಸಿ ಬಿಂದುಗಳನ್ನು ಸೇರಿಸ್ತಾ ಇದ್ದೇವೆ, ಸೇರಿಸಾಗಿದೆ. ಅದೇ ರೀತಿ ಡಿ ಸಿ ಬಿಂದುಗಳನ್ನು ಸೇರಿಸೋಣ. ಸೇರಿಸಿದ್ವು. ಈಗ ರಚನೆ ಮಾಡಿರುವಂಥದ್ದು ಸಮಾಂತರ ಚತುರ್ಭುಜ ಎ ಬಿ ಸಿ ಡಿ ಸಮಾಂತರ ಚತುರ್ಭುಜ ಆಗಿದೆ. ಇದರ ಅಳತೆಗಳನ್ನು ಬರೆಯೋಣ. ಬಿ ಸಿಯ ಅಳತೆ ಒಂಬತ್ತು ಸೆಂಟಿಮೀಟರ್ ಇದೆ. ಅದೇ ರೀತಿ ಡಿ ಸಿ ಅಳತೆ ಎಂಟು ಸೆಂಟಿಮೀಟರ್ ಇದೆ. ಈ ರೀತಿ ನಾವು ಸಮಾಂತರ ಚತುರ್ಭುಜವನ್ನ ಎರಡು ಬಾಹು ಒಂದು ಕರ್ಣ ಕೊಟ್ಟಾಗ ರಚಿಸಬಹುದು.